ಮರಾಠ ಸಾಮ್ರಾಜ್ಯದ ಸ್ಥಾಪಕರೆಂದೇ ಪ್ರಸಿದ್ಧಿಯಾದ ಛತ್ರಪತಿ ಶಿವಾಜಿಯವರ ಜೀವನ ಚರಿತ್ರೆಯನ್ನು ನಾವು ಇವತ್ತು ನೋಡೋಣ. ಶಿವಾಜಿಯವರ ಆರಂಭಿಕ ಜೀವನವನ್ನು ನಾವು ನೋಡುವುದಾದರೆ, ಶಿವಾಜಿಯವರು ಸಾಮಾನ್ಯ ಶಕ 1627ರಲ್ಲಿ ಶಿವನೇರಿ ಎಂಬ ಗ್ರಾಮದಲ್ಲಿ ಜನಿಸುತ್ತಾರೆ. ಇವರ ತಂದೆ ಶಹಜಿ ಭೋಸ್ಲೆ ಮತ್ತು ತಾಯಿ ಜೀಜಾಬಾಯಿ. ಜೀಜಾಬಾಯಿಯವರು ಅತ್ಯಂತ ಧೈರ್ಯ ಮತ್ತು ಧರ್ಮ ಶ್ರದ್ಧೆಯ ಸ್ವಭಾವದ ಮಹಿಳೆಯಾಗಿದ್ದರಿಂದ ಜೀಜಾಬಾಯಿಯವರು ತನ್ನ ಮಗನಿಗೆ ಪರಾಕ್ರಮ, ಅಧ್ಯಾತ್ಮ ಮತ್ತು ಶೌರ್ಯಗಳನ್ನು ತುಂಬುತ್ತಾರೆ. ಅಲ್ಲದೆ ಅವರು ತನ್ನ ಮಗನಿಗೆ ರಾಮಾಯಣ, ಮಹಾಭಾರತ ಕಥೆಗಳನ್ನು ಹೇಳುತ್ತಿದ್ದರು. ಇದು ಅವನನ್ನು ಧೈರ್ಯವಂತನನ್ನಾಗಿ ಮಾಡಿತು. ದಾದಾಜಿ ಕೊಂಡದೇವರು ಶಿವಾಜಿಯ ಗುರುಗಳಾಗಿದ್ದರು ಮತ್ತು ಮಾರ್ಗದರ್ಶಕರಾಗಿದ್ದರು. ಶಿವಾಜಿಗೆ ಆಡಳಿತ ಮತ್ತು ಯುದ್ಧ ಕಲೆಗಳ ಬಗ್ಗೆ ತರಬೇತಿ ನೀಡುತ್ತಿದ್ದರು. ಅಲ್ಲದೆ ಶಿವಾಜಿಯು ಸಂತರಾದ ರಾಮದಾಸ ಮತ್ತು ತುಕಾರಾಮರಿಂದಲೂ ಸಹ ಪ್ರಭಾವಿತರಾಗಿದ್ದ ಶಿವಾಜಿಯವರು ಗುಡ್ಡಗಾಡುಗಳಲ್ಲಿ ಜೀವಿಸುತ್ತಿದ್ದ ಮಾವಳಿಯರು ಮತ್ತು ಶಿವಾಜಿಯ ಸ್ನೇಹಿತರು, ಅನುಯಾಯಿಗಳು ಅವರೇ ಆಗಿದ್ದರು. ಹೀಗಿರುವಾಗ ಶಿವಾಜಿಯರ ಯುದ್ಧಗಳು ಮತ್ತು ಯುದ್ಧ ಸಾಧನೆಗಳನ್ನು ನಾವು ನೋಡುವುದಾದರೆ, ಛತ್ರಪತಿ ಶಿವಾಜಿಯವರು ತಮ್ಮ ಅತಿ ಚಿಕ್ಕ ವಯಸ್ಸಿನಲ್ಲೇ, ಅಂದರೆ 20ನೇ ವಯಸ್ಸನ್ನು ತಲುಪುವುದಕ್ಕಿಂತ ಮುಂಚೆಯೇ ಸೈನಿಕ ಜೀವನವನ್ನು ಆರಂಭಿಸಿಕೊಂಡಿದ್ದರು. ಮಾವಳಿಯರ ನೆರವಿನಿಂದ ಅವರು ತೋರಣ ಕೋಟೆಯನ್ನು ವಶಪಡಿಸಿಕೊಂಡರು. ಅಲ್ಲದೆ ಕೊಂಡಣ, ಸಿಂಹಗಡ, ಪುರಂದರ ಮುಂತಾದ ಕೋಟೆಗಳನ್ನು ವಶಪಡಿಸಿಕೊಂಡರು. ಬಿಜಾಪುರದ ಆದಿಲ್ ಶಾಹಿಯಿಂದ ಅವರ ಕೋಟೆಗಳನ್ನು ಸಹ ವಶಪಡಿಸಿಕೊಂಡಳು. ಇದರಿಂದ ಭಾರೀ ನಷ್ಟಗಳನ್ನು ಅನುಭವಿಸಿದ ಬಿಜಾಪುರದ ಆದಿಲ್ ಶಾಹಿಗಳು ಶಹಜಿಯನ್ನು ಬಂಧಿಸಿದರು. ಶಿವಾಜಿಯು ತನ್ನ ರಾಜನೈತಿಕ ಜಾಣ್ಮೆಯಿಂದ ತನ್ನ ತಂದೆಯನ್ನು ಬಿಡುಗಡೆಗೊಳಿಸಿಕೊಂಡರು. ನಂತರ ಶಿವಾಜಿಯು ತನ್ನ ಗಮನವನ್ನು ಕೊಂಕಣ ತೀರದ ಕಡೆ ಹರಿಸಿ ಜಾವಳ ಪ್ರದೇಶವನ್ನು ಆಕ್ರಮಿಸಿದನು. ಇಲ್ಲಿ ಅವನು ಪ್ರತಾಪಗಡ ಎಂಬ ಹೊಸ ಕೋಟೆಯನ್ನು ನಿರ್ಮಿಸಿದನು. ಹೀಗಿರುವಾಗ ಶಿವಾಜಿ ಮತ್ತು ಅಫ್ಜಲ್ ಖಾನ್ ನಡುವೆ ಯುದ್ಧ ನಡೆಯುತ್ತದೆ. ಸಾಶ ಅಂದರೆ ಸಾಮಾನ್ಯ ಶಕ 1659ರಲ್ಲಿ ಆದಿಲ್ ಶಾಹಿ ಸುಲ್ತಾನರ ವಿರುದ್ಧ ಶಿವಾಜಿಯ ಸೈನಿಕ ಚಟುವಟಿಕೆಗಳು ಮುಂದುವರಿದವು. ಇದರಿಂದಾಗಿ ಶಿವಾಜಿಯನ್ನು ಶಿಕ್ಷಿಸಲು ಬಿಜಾಪುರದ ಸುಲ್ತಾನರು ಅಫ್ಜಲ್ ಖಾನ್ನನ್ನು ಕಳುಹಿಸಿದರು. ಶಿವಾಜಿಯು ತುಂಬ ಚತುರತೆ, ವ್ಯಾಘ್ರನಖವೆಂಬ ಆಯುಧದ ಸಹಾಯದಿಂದ ಅವನನ್ನು ಕೊಂದು ಅವನ ಬಿಡಾರವನ್ನು ಲೂಟಿ ಮಾಡಿದನು. ಸಾಶ 1661ರಲ್ಲಿ ಬಿಜಾಪುರದ ಸುಲ್ತಾನನು ಶಾಂತಿ ಒಪ್ಪಂದ ಮಾಡಿಕೊಂಡು ಶಿವಾಜಿಯ ಆಕ್ರಮಿತ ಪ್ರದೇಶಗಳಿಗೆ ಮಾನ್ಯತೆ ನೀಡಿದನು. ಹೀಗಿರುವಾಗ ಶಿವಾಜಿ ಮತ್ತು ಔರಂಗಜೇಬನ ನಡುವೆ ಯುದ್ಧ ನಡೆಯುತ್ತದೆ. ಔರಂಗಜೇಬನಿಗೆ ಸೇರಿದ್ದ ಹಲವಾರು ಕೋಟೆಗಳು ಮತ್ತು ಪ್ರದೇಶಗಳನ್ನು ಶಿವಾಜಿ ಗೆದ್ದುಕೊಂಡನು. ಶಿವಾಜಿಯ ಆಕ್ರಮಣ ತಡೆಯಲು ಔರಂಗಜೇಬ್ ಶೈಸ್ತಿ ಖಾನನ್ನು ದಖನ್ನಿನ ನೂತನ ರಾಜ್ಯಪಾಲನನ್ನಾಗಿ ನೇಮಿಸಿದನು. ಪೂನಾವನ್ನು ಒಳಗೊಂಡಂತೆ ವಿಶಾಲ ಮರಾಠ ಪ್ರದೇಶ, ಕೊಂಕಣ, ಚುಕಾನ್ ಕೋಟೆಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಶೈಸ್ತಿ ಖಾನ್ ಯಶಸ್ವಿಯಾದನು. ನಂತರ ಶೈಸ್ತಿ ಖಾನನು ಶಿವಾಜಿಯು ತನ್ನ ಬಾಲ್ಯ ಜೀವನವನ್ನು ಕಳೆದ ಪೂನಾದ ಮನೆಯಲ್ಲೇ ಬಂದು ನೆಲೆಸಿದನು. ಸಾಶ 1663ರಲ್ಲಿ ಕೆಲವೇ ನೂರು ಸೈನಿಕರೊಂದಿಗೆ ವಿವಾಹ ದಿಬ್ಬಣದಂತೆ ವೇಷ ಮರೆಸಿಕೊಂಡು ಶಿವಾಜಿಯು ಪೂನಾ ನಗರವನ್ನು ಪ್ರವೇಶಿಸಿದನು. ಸುಲಭವಾಗಿ ಆ ಮನೆಯೊಳಗೆ ದಾರಿ ಕಂಡುಕೊಂಡ ಶಿವಾಜಿಯು ಶೈಸ್ತಿ ಖಾನ್ನ ಮೇಲೆ ದಾಳಿ ಮಾಡಿದನು. ಖಾನನು ತನ್ನ ಕೈಬೆರಳುಗಳನ್ನು ಕಳೆದುಕೊಂಡು ಪಲಾಯನ ಮಾಡಿದನು. ಇದು ಶಿವಾಜಿಯ ಖ್ಯಾತಿಯನ್ನು ಹೆಚ್ಚಿಸಿತು. ಹೀಗಿರುವಾಗ ಸೂರತ್ನ ಮೇಲೆ ಮತ್ತೆ ದಾಳಿ. ಪಶ್ಚಿಮ ತೀರದಲ್ಲಿ ಸಂಪತ್ಭರಿತ ಬಂದರಾಗಿದ್ದ ಸೂರತ್ನ ಮೇಲೆ ಸಾ.ಶ. 1664ರಲ್ಲಿ ಶಿವಾಜಿಯು ದಾಳಿ ಮಾಡುತ್ತಾನೆ. ಅದನ್ನು ಕೊಳ್ಳೆ ಹೊಡೆಯುತ್ತಾನೆ. ಇದರಿಂದ ಶಿವಾಜಿಯು 1 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸುತ್ತಾನೆ. ಹೀಗಿರುವಾಗ ಅಲ್ಲಿ ಅಪಾರವಾದ ಸಂಪತ್ಭರಿತವಾದ ಹಣ ಮತ್ತು ಅನೇಕ ರೀತಿಯ ವಸ್ತುಗಳನ್ನು ಅಲ್ಲಿಂದ ಕೊಳ್ಳೆ ಹೊಡೆದು, ಇದರಿಂದ ಶಿವಾಜಿಯು ಅತ್ಯಂತ ಶ್ರೀಮಂತ ಮತ್ತು ತನ್ನ ಸೈನ್ಯವನ್ನು ಗಟ್ಟಿಪಡಿಸಿಕೊಳ್ಳುತ್ತಾನೆ. ಮೊಘಲರನ್ನು ಬೆಂಬಲಿಸಿದ ಇಂಗ್ಲಿಷರನ್ನು ಹಿಮ್ಮೆಟ್ಟಿಸಿದನು. ಮೊಘಲ್ ಸೈನ್ಯದ ಆಗಮನದ ಸುದ್ದಿ ತಿಳಿದ ಶಿವಾಜಿಯು ಸೂರತ್ನಿಂದ ಪಲಾಯನ ಮಾಡಿದನು. ಶಿವಾಜಿಯು ವಿರುದ್ಧ ಔರಂಗಜೇಬನು ರಾಜ ಜೈಸಿಂಗ್ನನ್ನು ಕಳುಹಿಸಿದನು. ತನ್ನ ಮಿಂಚಿನ ದಾಳಿಗಳ ಮೂಲಕ ಜೈಸಿಂಗನು ಪುರಂದರ, ರಾಯಗಢ ಮುಂತಾದ ಕೋಟೆಗಳನ್ನು ಸ್ವಾಧೀನಪಡಿಸಿಕೊಂಡನು. ಸಾ.ಶ. 1665ರಲ್ಲಿ ಸಹಿಸಲಾಗದ ಪುರಂದರ ಒಪ್ಪಂದದಂತೆ ಶಿವಾಜಿಯು 23 ಕೋಟೆಗಳನ್ನು ಮೊಘಲರಿಗೆ ಒಪ್ಪಿಸಿದ ಮತ್ತು 12 ಕೋಟೆಗಳನ್ನು ಮಾತ್ರ ತನ್ನಲ್ಲಿ ಉಳಿಸಿಕೊಂಡನು. ಔರಂಗಜೇಬನಿಗೆ ಕಪ್ಪು ಕಾಣಿಕೆಯನ್ನು ಕೊಡಲು ಒಪ್ಪಿಕೊಂಡನು. ಶಿವಾಜಿಯ ಮಗ ಸಾಂಬಾಜಿಯನ್ನು 5,000 ಮನಸಬ್ದಾರನನ್ನಾಗಿ ನೇಮಕ ಮಾಡಬೇಕೆಂದು ನಿರ್ಧರಿಸಲಾಯಿತು. ಜೈಸಿಂಗನ ಒತ್ತಾಯದ ಮೇರೆಗೆ ಶಿವಾಜಿಯು ಆಗ್ರಾದಲ್ಲಿನ ಮೊಘಲರ ಆಸ್ಥಾನಕ್ಕೆ ಭೇಟಿ ನೀಡಿದನು. ಆದರೆ ಔರಂಗಜೇಬನು ಶಿವಾಜಿಯನ್ನು ಅವಮಾನಗೊಳಿಸಿ ಬಂಧನದಲ್ಲಿಟ್ಟನು. ಸಾ.ಶ. 1666. ಶಿವಾಜಿಯು ಅನಾರೋಗ್ಯ ಆಗುವಂತೆ ನಟಿಸಿ ಸಿಹಿ ತುಂಬಿದ ಬುಟ್ಟಿಗಳನ್ನು ದಾನ ಮಾಡಲು ಹೊರಗೆ ಕಳುಹಿಸುತ್ತಿದ್ದನು. ಅವಕಾಶ ನೋಡಿ ಬುಟ್ಟಿಯಲ್ಲಿ ಅಡಗಿಕೊಂಡು ಸಾಂಬಾಜಿಯೊಂದಿಗೆ ತಪ್ಪಿಸಿಕೊಂಡನು. ಅವನು ಸನ್ಯಾಸಿಯ ವೇಷದಲ್ಲಿ ತನ್ನ ರಾಜ್ಯ ತಲುಪಿದನು. ನಂತರ ಶಿವಾಜಿಯು ಎರಡು ಬಾರಿ ಸೂರತನ್ನು ಲೂಟಿ ಮಾಡಿದನು. ಅಲ್ಲದೆ ಹಿಂದೆ ಮೊಘಲರಿಗೆ ಬಿಟ್ಟುಕೊಟ್ಟಿದ್ದ ಎಲ್ಲ ಕೋಟೆಗಳನ್ನು ಅವನು ಮರು ವಶಪಡಿಸಿಕೊಂಡನು. ಔರಂಗಜೇಬನಿಗೆ ಅವನನ್ನು ಸಂಗ್ರಹಿಸಲು ಸಾಧ್ಯವಾಗಲಿಲ್ಲ. ಇಷ್ಟೆಲ್ಲ ಶಿವಾಜಿಯ ಸಾಧನೆಗಳು, ಯುದ್ಧಗಳು, ದಿಗ್ವಿಜಯಗಳ ಆಗಿದ್ದವು. ಶಿವಾಜಿಯ ಬಗ್ಗೆ ಹೇಳಲು ಕುಳಿತರೆ ಎಷ್ಟೋ ಸಾಲದು ಸಾಲದು. ಪುಸ್ತಕವನ್ನು ಬರೆಯಲು ಕುಳಿತರೆ ಎಷ್ಟು ಪುಸ್ತಕ ಬರೆದರೂ ಸಾಲದು. ಅಷ್ಟೊಂದು ಅವರ ಬಗ್ಗೆ ಮಾಹಿತಿ ದೊರೆಯುತ್ತದೆ. ಅಷ್ಟೊಂದು ಅವರು ಪರಾಕ್ರಮಿಯಾಗಿದ್ದರು. ಹೀಗಿರುವಾಗ ಶಿವಾಜಿಯವರ ಕಿರೀಟ ಧಾರಣೆಯನ್ನು ನಾವು ನೋಡುವುದಾದರೆ, ಶಿವಾಜಿಯವರು ಸಾಮಾನ್ಯ ಶಕ ಪೂರ್ವ.
ಅಂದರೆ ಸಾಮಾನ್ಯ ಶಕ 1674ರಲ್ಲಿ ರಾಜನಾಗಿ ಕಿರೀಟಧಾರಣೆ ಮಾಡಿಕೊಂಡನು. ಇವನ ಪಟ್ಟಾಭಿಷೇಕವು ರಾಯಗಢ ಎಂಬಲ್ಲಿ ವೈಭವ ಮತ್ತು ವೈದಿಕ ವಿಧಿಯಾಚರಣೆಗಳ ಮೂಲಕ ನಡೆಯಿತು. ಇವನು ಛತ್ರಪತಿ ಎಂಬ ಬಿರುದನ್ನು ಪಡೆದುಕೊಂಡನು. ಕೆಲವು ಸಮಯದ ನಂತರ ಶಿವಾಜಿಯು ಹುಬ್ಬಳ್ಳಿ, ಜಿಂಜಿ ಮತ್ತು ವೆಲ್ಲೂರುಗಳನ್ನು ಆಕ್ರಮಿಸಿದನು. ತಂಜಾವೂರಿನ ರಾಜನಾಗಿದ್ದ ಅವನ ಮಲ ಸಹೋದರ ವಂಕೋಜಿಯನ್ನು ತನ್ನ ನಿಯಂತ್ರಣಕ್ಕೆ ವಶಪಡಿಸಿಕೊಂಡನು. ಶಿವಾಜಿಯು ಕೊನೆಗೆ ಸಾಮಾನ್ಯ ಶಕ 1680ರಲ್ಲಿ ಮರಣ ಹೊಂದುತ್ತಾರೆ. ಶಿವಾಜಿಯ ಬಗ್ಗೆ ಹೇಳಲು ಕುಳಿತರೆ ಅದು ಸಾಲದು, ಎಷ್ಟೋ ವಿಡಿಯೋಗಳನ್ನು ಮಾಡಿದರೂ ಸಾಲದು, ಎಷ್ಟೋ ಪುಸ್ತಕಗಳನ್ನು ಬರೆದರೂ ಸಾಲದು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. Thank you, thank you.